ನವರಾತ್ರಿ ಸಮಯ, ಮಂಗಳವಾರ ಉಪವಾಸ ಇದ್ದಂಥ ಹೆಣ್ಮಗಳು, ಚಾಮುಂಡೇಶ್ವರಿ ಭಕ್ತೆ, ಸ್ಕೂಲಿಂದ ಮನೆಗೆ ಹೊಸ ಅಕ್ಕಿ ಊಟ ಮಾಡಬೇಕಂತ ಬರುವಂಥ ಹೆಣ್ಮಗಳು ಇನ್ನೇನು ಮನೆಗೆ ರೀಚ್ ಆಗುವಂಥ ಸಮಯದಲ್ಲಿ ಎತ್ಕೊಂಡು ಹೋಗಿ ಆ ಮಗುನ ಬರ್ಬರ್ವಾಗಿ ಹತ್ಯೆ ಮಾಡಿ, ಅತ್ಯಾಚಾರ ಮಾಡಿ 6 ಇಂಚು ಮಣ್ಣು ತುರುಕಿ ಅವಳನ್ನ ಹಿಂಸೆ ಕೊಟ್ಟಿದ್ದಾರಂದರೆ, ಅವಳೇ ಅಮ್ಮ ಯಾವಾಗಮ್ಮ ಇದೆಲ್ಲ ನಿಲ್ಲುತ್ತೆ ನಮ್ಮ ಕ್ಷೇತ್ರದಲ್ಲಿ ಅಂತ ಇರುವಂಥ ಹೆಣ್ಣುಮಗಳು ತಾನೇ ಬಲಿ ಆಗಿದ್ದಂಥ ಸಮಯದಲ್ಲಿ ಇದು ನನಗೆ ಅಂತ್ಯ ಆಗಲಿ ಅಂತೇಳಿ ಚಾಮುಂಡೇಶ್ವರಿ ಶಕ್ತಿ ಒತ್ತಿ ನಿಂತಿರೋದೇ ಸೌಜನ್ಯ. ಸೌಜನ್ಯ ಒಂದು ಶಕ್ತಿ ಸರ್. ಇದು ನಾನು ಎಷ್ಟು ಹೆಮ್ಮೆಯಿಂದ ಹೇಳ್ತೀನಿ ಅಂದರೆ, ನೀವು ಪರ್ಸ್ನಲಿ ಹೋಗಿ ಆ ಪಾಯಿಂಟಲ್ಲಿ ನೀವು ಸೌಜನ್ಯ ಇರೋ ಜಾಗದಲ್ಲಿ ನಿಂತ್ಕೊಂಡ್ರೆ ಪ್ರತಿಯೊಬ್ಬರಲ್ಲೂ ಸೌಜನ್ಯ ಕಾಣಿಸ್ತಾಳೆ ಸರ್.
ಎಸ್, 13 ವರ್ಷದ ಹೋರಾಟ ಮಹೇಶ್ ತಿಮರೋಡಿ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈಗ ಹಿಂದೂ ಪರ ಸಂಘಟನೆಯವರು ನಾವು ಹಿಂದೂಗಳ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಸತ್ತಿರೋ ಹೆಣ್ಮಗಳು ಕೂಡ ಹಿಂದೂನೇ ಅಲ್ವಾ ಮೇಡಮ್? ಏನು ಹೇಳ್ತೀರಿ? ಹಾಗಾದರೆ ಮಹೇಶ್ ತಿಮರೋಡಿ ಏನೋ ದಾರಿ ತಪ್ಪಿಸ್ತಾ ಇದ್ದಾರೆ, ಅವರೆಲ್ಲ ಕ್ಯಾಶ್ ತೊಗೊಂಬಿಟ್ರು, ದುಡ್ಡು ತೊಗೊಂಡ್ಬಿಟ್ರು, ಬೇಕಾದಷ್ಟು ಹಣ ಬಂದ್ಬಿಡ್ತು ಅಂತ ಇದ್ದಾರೆ. ಆದರೆ ನೀವು ನೋಡಿದ್ರೆ ಈ ಅಕೌಂಟಿಂದ ಯಾರ್ಯಾರು ದುಡ್ಡು ಹೋಯ್ತು ಅಂತ ನೇರವಾಗಿ ನಮಗೆ ತೋರಿಸ್ತಾ ಇದ್ದಾರೆ.
ಸರ್, ಮಹೇಶ್ ತಿಮ್ಮರೊಡ್ಡಿ ಅವರು ಸ್ಟಾರ್ಟಿಂಗ್ ಸೌಜನ್ಯ ಪ್ರಕರಣ ಆದಾಗ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಆಯಿತು. ಅದಕ್ಕೋಸ್ಕರ ಮಹೇಶ್ ತಿಮ್ಮರೊಡ್ಡಿ ಅವರು ಧಾರ್ಮಿಕ ಕ್ಷೇತ್ರನ ಟಾರ್ಗೆಟ್ ಮಾಡ್ತಾ ಇದ್ದಾರಂತ ವಸಂತ್ ಗಿಳಿಯಾರ್ ಹೇಳಿದ್ದಾರೆ. ವಸಂತ್ ಗಿಳಿಯಾರ್ ನಾನು ಅನೇಕ ಬಾರಿ ಚರ್ಚೆ ಮಾಡಿದ್ದೀರಿ, ನೇರ ನೇರ ಕುತ್ಕೊಳ್ಳೋಣ, ಮಾತಾಡೋಣ ಬನ್ನಿ. ಸತ್ಯ ಒಂದು ಬೆಳೆದು ನಿಂತಿರುವಂಥ ಮಗಳು, 5 ಅಡಿ ಇರುವಂಥ ಹೆಣ್ಣು ಮಗಳನ್ನ ಒಬ್ಬನೇ ಸಂತೋಷ್ ರಾವ್ ಎತ್ತಾಕೊಂಡು ಕೈ ಕಾಲು ಎಲ್ಲ ಬಾಯೆಲ್ಲ ಮುಚ್ಚಾಕೊಂಡು ಎತ್ಕೊಂಡು ಹೋಗಿ ರೇಪ್ ಮಾಡೋಕ್ಕೆ ಸಾಧ್ಯನಾ ಸರ್? ಸಾಧ್ಯನಾ ಸರ್? ಪಬ್ಲಿಕ್ಕಲ್ಲಿ 4-5 ಜನ ಸೌಜನ್ಯಳನ್ನು ತಗೊಂಡೋಗಿರೋದು, ಎತ್ತಾಕೊಂಡೋಗಿರೋದು ಅದೇ ಶಾಲೆಯ ಪರಿಮಳ ಟೀಚರ್ ನೋಡಿ ಹೇಳಿದ್ದಾರೆ ಸೌಜನ್ಯ ಅಮ್ಮಗೆ, ಸೌಜನ್ಯನ ಯಾರೋ ಎತ್ತಾಕೊಂಡು ಹೋದ್ರು ಅಂತ. ಆ ದಿವಸ ಬಂದಿದ್ದಂಥ ಸೌಜನ್ಯ ಪರ ಆ ಟೀಚರು ನೆಕ್ಸ್ಟ್ ಡೇಯಿಂದ ಅವ್ರು ಬಂದಿಲ್ಲ, ಬೆದರಿಕೆ. ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಹಿಂದೂ ಹಿಂದುತ್ವ, ಹಿಂದೂ ಪರ ಸಂಘಟನೆಗಳು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೊರ್ತು ಯಾವ ಹಿಂದೂ ಮಕ್ಕಳ ರಕ್ಷಣೆನೂ ಇಲ್ಲ, ಎಂಥದೂ ಇಲ್ಲ. ಗೋರಕ್ಷಣೆ ಏನಕ್ಕೆ? ಮೂಕ ಪ್ರಾಣಿಗಳನ್ನ ರಕ್ಷಣೆ ಮಾಡ್ತೀರಾ, ಇನ್ನೇನು ರಕ್ಷಣೆ ಮಾಡೋಕ್ಕೆ ಮುಂಚೆ ಒಂದು ಅರ್ಧ ಅವರ್ ಒಂದು ಅವರ್ಗೆ ಮುಂಚೆ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿರ್ತೀರಾ, ಆ ಟೈಮಲ್ಲಿ ಎಳ್ಕೊಂಡು ಹೋಗ್ತೀರಾ. ಆ ಮೂಕ ಪ್ರಾಣಿಗಳನ್ನ ರಕ್ಷಣೆ ಮಾಡಿ, ಯಾಕಂದ್ರೆ ಅದು ಮಾತಾಡಲ್ವಲ್ಲ, ನಮ್ಮನ್ನು ರಕ್ಷಣೆ ಮಾಡಿದ್ರೆ ಸತ್ಯ ಹೊರಗಡೆ ಬರುತ್ತಲ್ಲ, ಮೂಕ ಪ್ರಾಣಿಗಳೇನು ಮಾತಾಡ್ತಾರೆ, ನೀವೇನು ಮಾಡಿದ್ದೀರಾ ಅಂತ ಹೇಳಿ. ಸೊ ಹಿಂದುತ್ವ ಅನ್ನೋದು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಸರ್. ಇವತ್ತು ನೇರವಾಗೇ ಹೇಳ್ತೀನಿ, ಕಾಂಗ್ರೆಸ್ಸು, BJP, JDS ಯಾವುದೇ ರಾಜಕಾರಣಿ ಪಕ್ಷಗಳು ಬದುಕಿದ್ದು ಸತ್ತಂತೆ. Because Soujanya ಯಾವ CM ಮಗಳು ಅಲ್ಲ, ಯಾವ PM ಮಗಳು ಅಲ್ಲ, ಯಾವ ಮಂತ್ರಿ ಮಗಳು ಅಲ್ಲ. ಸೌಜನ್ಯ ಒಂದು ಸಾಮಾನ್ಯ ರೈತನ ಮಗಳು, ಸಾಮಾನ್ಯ ಹೆಣ್ಣು ಮಗಳು. ಒಂದು ಬಡ ಹೆಣ್ಣು ಮಗಳು ಚೆನ್ನಾಗಿದ್ದಾಳೆ ಅಂದರೆ ಬೆಳೀತಾ ಬೆಳೀತಾನೆ ಅವಳನ್ನ ಪ್ರಪಂಚನೇ ನೋಡೋಕ್ಕಾಗ್ದಿದ್ದಂಗೆ ಅಲ್ಲೇ ಚಿವುಟಿ ಇಸ್ಕಿ ಸಾಯಿಸ್ಬಿಡ್ತಾರೆ. ಅದೇ ಒಬ್ಬ ರಾಜಕಾರಣಿಗಳ, ಸೆಲೆಬ್ರಿಟೀಸ್ಗಳ ಮಕ್ಕಳು ಅಂತ ಅಂದರೆ ಹುಟ್ಟುತ್ತಾನೆ ಅವ್ರಿಗೆ AC car, AC room, ಐಷಾರಾಮಿ ಜೀವನ. ಹಾಗಾದರೆ ಬಡವ್ರ ಮನೆ ಮಕ್ಕಳು ಬೆಳಿಬಾರ್ದ, ಹೆಣ್ಮಕ್ಳಾಗೆ ಹುಟ್ಟಬಾರ್ದಂತ ಅನೇಕ ಬಾರಿ ಪ್ರಶ್ನೆ ಆಗಿದೆ, ಅನೇಕ ಬಾರಿ ಪ್ರಶ್ನೆ.
ಹಾಗಾದರೆ ಸೌಜನ್ಯ ಅತ್ಯಾಚಾರ ಆಯಿತು ಮಾತಾಡ್ತಾ ಇದ್ದಾರೆ. ಹಾಗೆ ಇದೇ ರೀತಿ ಬೇರೆ ಬೇರೆ ಹೆಣ್ಣು ಮಕ್ಕಳ ಮೇಲೆ ಕೂಡ ಅತ್ಯಾಚಾರ ಆಯ್ತಲ್ಲ, ಯಾಕೆ ಯಾರು ಮಾತಾಡ್ತಿಲ್ಲ ಅನ್ನೋ ಪ್ರಶ್ನೆ.
ಎಲ್ಲರ ಬಗ್ಗೆನೂ ಮಾತಾಡ್ತೀರಿ ಸರ್, ಎಲ್ಲರಿಗೂ ನ್ಯಾಯ ಸಿಗಬೇಕು. ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿದ್ರೆ ಪ್ರತಿ ಒಬ್ರಿಗೂ ನ್ಯಾಯ ಸಿಕ್ಕದಂತೆ. ಇವತ್ತು ಸೌಜನ್ಯ ಪ್ರಕರಣ ನಿಮಗೆ ಗೊತ್ತಿದೆಯೋ ಇಲ್ವೋ, ಇದು ಮರು ತನಿಖೆ ಆದರೆ ಏನಾಗುತ್ತೆ ಅನ್ನುವಂಥ ಕೆಲ ರಾಜಕಾರಣಿಗಳಿಗೂ ಭಯ ಇದೆ, ಎಲ್ಲರಿಗೂ ಭಯ ಇದೆ. Because ಹೋಗುವಂಥ ಮಣಿ ನಿಂತೋದ್ರೆ ಏನಾಗುತ್ತೆ ಅಲ್ವಾ? ನೋಡಿ ಸರ್, ಒಬ್ಬ ಏನೋ ಒಂದು ಮುಚ್ಚಾಕ್ತಾ ಇದ್ದಾನೆ ಸತ್ಯ ಅಂದರೆ ಕಾಣದ ಕೈಗಳು ಹಿಂದೆಗಡೆಯಿಂದ ತುಂಬ ಜನ ಬೆಂಬಲವಾಗಿರುತ್ತೆ ಸರ್. ಇವತ್ತು ಇವ್ರಿಗೆ ಯಾರೂ ಬೆಂಬಲ ಇಲ್ಲ ಅಂದ್ರೂ ಮಹೇಶ್ ತಿಮ್ಮಾರೆಡ್ಡಿ ಅವ್ರು ಇಲ್ಲ ಅಂದಿದ್ರೆ ಇವತ್ತು ಸೌಜನ್ಯ ಫ್ಯಾಮಿಲಿ ಇಷ್ಟೊತ್ತಿಗೆ ಮುಗ್ದೋಗ್ತಾ ಇತ್ತು ಸರ್. ಅವರೊಬ್ಬರು ನಿಂತಿದ್ದಕ್ಕೆ ಜೀವಂತವಾಗಿ ಇವತ್ತು ಅವ್ರ ಜೀವ ಉಸಿರು ಹೆಂಗೆ ಗಟ್ಟಿ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ಅಂದರೆ ಅಷ್ಟು ಗಟ್ಟಿಯಾಗಿ ನಿಂತರ ಕಾರಣ ಮಹೇಶ್ ತಿಮ್ಮಾರೆಡ್ಡಿ ಅವ್ರು ಮಾತ್ರ ಸರ್.
ನಿಮಗೆ ಯಾರೊಬ್ಬರು ಹೇಳ್ತಾ ಇದ್ರು ಮಹೇಶ್ ತಿಮ್ರೋಡಿಯವರು ಬಂದ ಮೇಲೆ ಧರ್ಮಸ್ಥಳದಲ್ಲಿ ಕೊಲೆಗಳ ಸಂಖ್ಯೆ ಕಡಿಮೆ ಆಯಿತು ಅಂತ, ಒಪ್ಕೋತೀರಾ?
ಕೊಲೆಗಳ ಸಂಖ್ಯೆ, ಕೊಲೆ ಅತ್ಯಾಚಾರ ಸಂಖ್ಯೆ ಅಲ್ಲ, ಎಷ್ಟೋ ಜನ ಹೆಣ್ಣು ಮಕ್ಕಳು ಧೈರ್ಯದಿಂದ ಓಡಾಡ್ತಾ ಇದ್ದಾರೆ. ಮಹೇಶ್ ತಿಮ್ಮಾರೆಡ್ಡಿ ಅಂತ ಅಣ್ಣ ಇದ್ದಾರೆ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಅಂತ. ಇವತ್ತವರೆಗೂ ಒಂದು ಕೇಸಸ್ ಆಗಿಲ್ಲ ಸರ್, ಇವತ್ತವರೆಗೂ ಆಗಿಲ್ಲ. ನಿಜವಾಗ್ಲೂ ನಾನೇ ಒಂದು ಹೋರಾಟ ಸಭೆಯಲ್ಲಿ ಹೇಳಿದ್ದೀನಿ, ಇವತ್ತು ಯಾಕೆ ಇಷ್ಟು ನೇರವಾಗಿ ನಾನು ಧ್ವನಿ ಎತ್ತೀನಿ ಅಂದರೆ ನಾಳೆ ನನಗೇನೋ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಒಂದೇ ವ್ಯಕ್ತಿ ನನ್ನ ಪರ ಧ್ವನಿ ಎತ್ತಾರಂದರೆ ಅದು ಮಹೇಶ್ ತಿಮ್ಮಾರೆಡ್ಡಿ ಅವರು. ಆ ಹೆಣ್ಣು ಮಗುಗೆ ಯಾಕೆ ನ್ಯಾಯ ಬೇಕು ಅಂತ ಕೇಳೋಂಥವ್ರು ಅವರೇ. ಪ್ರತಿ ಒಂದು ಹೆಣ್ಣು ಮಗಳಿಗೂ ಮಹೇಶ್ ತಿಮ್ಮಾರೆಡ್ಡಿ ಇದ್ದಾರೆ. ಇವತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಇಷ್ಟು ಭಯದಿಂದ ಒಂದು ಹೆಣ್ಣು ಮಗಳ ಮೇಲೆ ಕಣ್ಣು ಹಾಕ್ದಿರ ಇದ್ದಾರೆ ಅಂದರೆ ಅದು ಕಾರಣ ಮಹೇಶ್ ತಿಮ್ಮಾರೆಡ್ಡಿ ಅವರ ಆ ಒಂದು ಹೋರಾಟನೇ ಅಂತ ಹೆಮ್ಮೆಯಿಂದ ಹೇಳ್ತೀನಿ
ಹಾಗಾದರೆ ಮಹೇಶ್ ತಿಮ್ರೋಡಿಯವರು ಚಕ್ರವರ್ತಿ ಸೂಲಿಬೆಲೆ ಅವರ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ಇವ್ರಿಗೆ ಹೆಣ್ಣಿನ ಬಗ್ಗೆ ಅಷ್ಟೊಂದು ಗೌರವ ಇದ್ದರೆ ಆ ಮಹಿಳೆ ಬಗ್ಗೆ ಯಾಕೆ ಕೆಟ್ಟದಾಗಿ ಮಾತಾಡಿದ್ರು ಅಂತ ಹೇಳಿ.
ಸರ್. ಮಹೇಶ್ ತಿಮ್ಮಾರೆಡ್ಡಿ ಅವರು ನೋಡಿ ಹೆಣ್ಣಿನ ಬಗ್ಗೆ ಮಾತಾಡಿರೋದಲ್ಲ, ನಿಮ್ಗೆ ಗೊತ್ತಿರುತ್ತೆ ಮಂಗಳೂರು ಭಾಷೆ. ಇವಾಗ ನಾನೇ ಒಂದೊಂದ್ಸಲ ಚಕ್ರವರ್ತಿ ಸೂಲಿಬೆಲೆ ಅನ್ನೋ ಸ್ವಲ್ಪ ಇದಾಗತ್ತೆ. ಸೊ ಬಾಯಿ ತಪ್ಪಿ ಬೈದಿದ್ರೇನು ಬೈದಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದ್ರೆ ಇದೇ ಪುನೀತ್ ಕೆರೆಹಳ್ಳಿ ಅವರ ಸ್ನೇಹಿತ, ಅವರ ಆಪ್ತ ಬಳಗ ಒಂದು ಹಿಂದೂ ಹೆಣ್ಣು ಮಗಳನ್ನ ಪಬ್ಲಿಕ್ಕಲ್ಲಿ ಇದಕ್ಕಿಂತ ಕೆಟ್ಟದಾಗೆ ನಿಂದನೆ ಮಾಡಿದ್ರಲ್ಲ, ಆವಾಗ ಯಾಕೆ ಸರ್ ಇವ್ರಿಗೆ ರೋಷ, ದ್ವೇಷ, ಕೋಪ ಹುರ್ದಿಲ್ಲ? ಇವತ್ತು ಮಹೇಶ್ ತಿಮ್ಮಾರೆಡ್ಡಿ ಅವ್ರು ಮಾತಾಡಿದ ತಕ್ಷಣ ಈ ಕೋಪ ಬರುತ್ತಲ್ಲ, ಅದೇ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಡು ರಸ್ತೆದಲ್ಲಿ ಆ ಥರ ದೌರ್ಜನ್ಯ, ಹಲ್ಲೆ, ಕೆಟ್ಟ ಕೆಟ್ಟ ಪದಗಳು ಬಳಕೆ ಮಾಡೋಕೆ ಯಾಕೆ ಇವ್ರಿಗೆ ಹುರ್ದಿಲ್ಲ? ಮಹೇಶ್ ತಿಮ್ಮಾರೆಡ್ಡಿ ಅವ್ರು ಬೈದಿರೋದ್ರಲ್ಲಿ ತಪ್ಪಲ್ಲ. ಇವರು ಬಂದಂಥ ವ್ಯಕ್ತಿ 13 ವರ್ಷದ ಹಿಂದೆ ಚಕ್ರವರ್ತಿ ಯೂ ಟರ್ನ್ ಮಾಡ್ಕೊಂಡು ಹೋಗಿದ್ದು ಇವತ್ತು ಬಂದಿರೋದು ಯಾಕೆ? ಇಡೀ ದೇಶಾದ್ಯಂತ ಇವತ್ತು ಸೌಜನ್ಯ ಹೆಸರು ಹೋಗೋದಕ್ಕೆ ಕಾರಣ ಅದೇ ಮಹೇಶ್ ತಿಮ್ಮಾರೆಡ್ಡಿ ಅವರ ಹೋರಾಟ ಸರ್, ಇವ್ರು ಯಾರೂ ಅಲ್ಲ.
ಎಸ್, ಹಾಗಾದರೆ ಈ ಹೋರಾಟ ಈಗ ಮತ್ತೊಮ್ಮೆ ಆರಂಭ ಆಗಿದೆ. ಬಟ್ ಕಂಟಿನ್ಯೂ ಆಗಿತ್ತು, ಬಟ್ ಸ್ವಲ್ಪ ಇಂಟೆನ್ಸಿವ್ ಆಗಿ ತೊಗೊಂಡಿದ್ದೆ, ಫಾಸ್ಟಾಗಿ ತೊಗೊಂಡಿದ್ದೆ. ಒಂದು ವಿಡಿಯೋ ವೈರಲ್ ಆಗ್ತಿದ್ದಂಗೆ ಇವತ್ತು karnataka ದ ಜನ ಪ್ರತಿಯೊಬ್ಬರು ಕೂಡ ಸ್ಟೇಟಸಲ್ಲಿ ಹಾಕೊಳ್ತಾರೆ, ಚರ್ಚೆಗಳು ಮಾಡ್ತಾರೆ, ಮನೆ ಮನೆಗಳಲ್ಲಿ ಕೂಡ ಚರ್ಚೆ ಆಗ್ತಿದೆ. ಅಂದರೆ ಇದಕ್ಕೆ ದಾರಿ ತಪ್ಪಿಸಿದ್ದು ಯಾರು? ಹಾಗಾದರೆ ಅಧಿಕಾರಿ ವರ್ಗದವರಲ್ವಾ? ಇದೇ ಅಧಿಕಾರಿಗಳ ವರ್ಗದವರಲ್ಲ, ಯಾರು ಕೆಳಗಡೆ ಕೆಲಸ ಮಾಡ್ತಿದ್ದಾರೆ? ಇದೇ ಹಣದ ಮದದಿಂದ ಮೆರಿತಾ ಇರೋರ ಕೆಳಗಡೆಯಿಂದ ಕೆಲಸ ಮಾಡ್ತಿರೋದು, ಕಾನೂನು ಕಾಪಾಡ್ತಿದ್ದಾರಾ? ಇದನ್ನ ಸಂವಿಧಾನ. ಹಾಗಾದರೆ ಇದನ್ನ ಸಂವಿಧಾನ.
ಕಳಿಸಿದಾರ?
ರಾಜಕೀಯ ಉದ್ದೇಶ ಪರ್ಸ್ನಲ್ಲು ದುಡ್ದು ಭಿಕ್ಷೆ ಬೇಡಿ ತಿನ್ನುವಂಥ ಇದಿದೆ, ಅದು ಬಿಟ್ಟು ಯಾವನೋ ಕೊಡುವಂಥ ಭಿಕ್ಷೆಗೆ ಕೈ ಹಂಗ್ಲಾಚುವಂಥ ಕೆಲಸ ನಮಗಿಲ್ಲ. ಇವತ್ತು ಮಹೇಶ್ ತಿಮ್ಮಾರೆಡ್ಡಿ ಅವರು ಹೋರಾಟ ಮಾಡ್ತಾ ಇರೋದು ಪ್ರತಿಯೊಂದು ದೇಶದಿಂದ ಮೂಲೆ ಮೂಲೆಯಿಂದ. ಸರ್, ಮಹೇಶ್ ತಿಮ್ಮಾರೆಡ್ಡಿ ಅವ್ರು ದುಡ್ಡು ಮಾಡಬೇಕು ಅಂದರೆ ಇದಲ್ಲ ಸರ್ ವಿಚಾರ. ಒಂದು ಹೆಣ್ಣಲ್ಲಿ ದುಡ್ಡು ಮಾಡೋನು ಇಷ್ಟೊತ್ತಿಗೆ ಸರ್ವನಾಶ ಆಗೋಗ್ತಾ ಇದ್ದ. ಯಾರು ಸರ್ವನಾಶ ಆಗ್ತಾ ಇದಾರಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಿಡಿ ಸರ್. ಅಲ್ಲಿ ಬರುವಂಥ ಕಮೆಂಟ್ಸಲ್ಲೇ ಗೊತ್ತಿರುತ್ತೆ ಯಾರು ಸರ್ವನಾಶ ಆಗ್ತಾ ಇದ್ದಾರೆ ಅಂತ ಹೇಳಿ.
ಸಂಧ್ಯಾ ನಾಗರಾಜ್ ಅವರು ಹೇಳ್ತಿರುವಂಥದ್ದು, ಯಾರಿಗೆ ತಪ್ಪಾಗಿದೆಯೋ ಅವ್ರಿಗೆ ಶಿಕ್ಷೆ ಆಗಲಿ. ನಾವು ನಿಮ್ಮ ಹೆಸರುಗಳನ್ನೇ ಹೇಳಿಲ್ಲ, ನೀವು ಯಾಕೆ ಹೇಳ್ಕೊಂಡು ಹೇಳ್ಕೊಂಡು ಓಡಾಡ್ತಿದ್ದೀರಾ ಅಂದರೆ ಜನಗಳಿಗೆ ಅದು ಅರ್ಥ ಆಗ್ತಾ ಇದೆ.
ಇದು wrightnews. ಇದು wrightnews.